ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, Aahar Siri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ನಾನಿವತ್ತು ಸುಲಭವಾಗಿ ಗರಂ ಮಸಾಲೆಯನ್ನು ಮನೆಯಲ್ಲಿ ಹೇಗೆ ಮಾಡೋದು ಅಂತ ತೋರಿಸಿಕೊಡ್ತಾ ಇದ್ದೀನಿ. ಈ ಗರಂ ಮಸಾಲೆಯನ್ನು ನಾವು ಪ್ರತಿಯೊಂದು ಅಡುಗೆಗೂ ಯೂಸ್ ಮಾಡ್ತೀವಿ. ಇದನ್ನು ನಾವು ವೆಜ್ಗೂ ಯೂಸ್ ಮಾಡ್ಬೋದು, ನಾನ್ ವೆಜ್ಗೂ ಯೂಸ್ ಮಾಡ್ಬೋದು. ಹಾಗೆಯೇ ಗ್ರೇವಿ ಐಟಮ್ಸ್ ಇರುತ್ತೆ ನೋಡಿ, ಅದಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಹಾಗಿದ್ರೆ ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ ಬನ್ನಿ. ಮಸಾಲೆ ಮಾಡಲಿಕ್ಕೆ ಬೇಕಾದ ಸಾಮಗ್ರಿಗಳ ಲಿಸ್ಟನ್ನು ನೀವು ಡಿಸ್ಕ್ರಿಪ್ಷನ್ನಲ್ಲಿ ನೋಡಬಹುದು. ಈಗ ನಾನಿಲ್ಲಿ ಧನಿಯಾ ಕಾಳು ತೊಗೊಂಡಿದ್ದೀನಿ 6 ಟೇಬಲ್ ಸ್ಪೂನಷ್ಟು. ಹಾಗೆಯೇ ಇದು ದಗಡ್ ಫೂಲ್ ಅಂತ ಹೇಳ್ತಾರೆ, ಹಾಗೆ ಕಲ್ಲು ಹೂವು ಅಂತಲೂ ಕೂಡ ಹೇಳ್ತಾರೆ. ಇದನ್ನು 2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಹಾಗೆಯೇ ಶಾಹಿ ಜೀರಿಗೆ ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ಇದು ಲವಂಗ ಒಂದು 30 ಪೀಸ್ ತೊಗೊಂಡಿದ್ದೀನಿ. ಇದು ನೋಡಿ ಚಕ್ಕೆ, ಇದು 5ರಿಂದ 6 ಪೀಸು ತೊಗೊಂಡಿದ್ದೀನಿ. ಈ ಸೈಜಿಂದ ನಾನು 5ರಿಂದ 6 ಪೀಸ್ ತೊಗೊಂಡಿದ್ದೀನಿ. ಹಾಗೆಯೇ ಅನಾನಸ್ ಹೂವು, ಸ್ಟಾರ್ ಹೂ ಅಂತ ಹೇಳ್ತಾರೆ ನೋಡಿ, ಅದು ಒಂದು ನಾನು 4 ತೊಗೊಂಡಿದ್ದೀನಿ. ಜೀರಿಗೆ 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಬಿಳಿ ಎಳ್ಳು ಅರ್ಧ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ನೋಡಿ, ಇದು ನಾಗಕೇಸರ್ ಅಂಥೇಳಿ. ನೀವು ಇದನ್ನು ಬೇಕಿದ್ರೆ ತೊಗೋಬಹುದು, ಇಲ್ಲಾಂದರೆ ಇದನ್ನು ಸ್ಕಿಪ್ ಮಾಡಬಹುದು. ಇದನ್ನು 7ರಿಂದ 8 ತೊಗೊಂಡಿದ್ದೀನಿ ನಾನು. ಹಾಗೆಯೇ ಏಲಕ್ಕಿ ಒಂದು 30 ಪೀಸ್ ತೊಗೊಂಡಿದ್ದೀನಿ. ಹಸಿರು ಏಲಕ್ಕಿ ಇದು 30 ಪೀಸ್ ತೊಗೊಂಡಿದ್ದೀನಿ. ಬಡೆ ಸೊಪ್ಪು 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು masala ಎಲೆ, ಬೇ ಲೀಪ್ ಅಂತ ಹೇಳ್ತಾರೆ ನೋಡಿ, ಅದು ಒಂದು 10 ತೊಗೊಂಡಿದ್ದೆ ನಾನು. ಚಿಕ್ಕ ಚಿಕ್ಕಿದೆ ಅಂತೇಳಿ 10 ತೊಗೊಂಡಿದ್ದೀನಿ. ದೊಡ್ಡದಿತ್ತಂದರೆ ನೀವು 7ರಿಂದ 8 ತೊಗೋಬಹುದು. ಗಸಗಸೆ 1 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ನೋಡಿ ಜಾಜಿಕಾಯಿ, ಜಾಯ್ಫಳ ಅಂತಲೂ ಕೂಡ ಹೇಳ್ತಾರೆ, ನಟ್ ಮಗ್ ಅಂತಾರೆ ನೋಡಿ, ಅದು 1 ತೊಗೊಂಡಿದ್ದೀನಿ. ಮೆಣಸುಕಾಳು 1 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಜಾವಿತ್ರಿ ಇದು 2ರಿಂದ 3 ಹೂ ತೊಗೊಂಡಿದ್ದೀನಿ. ಹಾಗೆಯೇ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ 6 ತೊಗೊಂಡಿದ್ದೀನಿ. ನಿಮಗೆ ಖಾರ ಹೆಚ್ಚು ಬೇಕಂದರೆ ಗುಂಟೂರು ಮೆಣಸಿನ್ಕಾಯಿ 3, ಬ್ಯಾಡಗಿ ಮೆಣಸಿನ್ಕಾಯಿ 3, ಹೀಗೆ ನೀವು ತೊಗೋಬಹುದು. ಹಾಗೆಯೇ ಇದರಲ್ಲಿ ದೊಡ್ಡ ಏಲಕ್ಕಿ, ಕರಿ ಏಲಕ್ಕಿ ಅಂತ ಇರುತ್ತೆ ನೋಡಿ, ಅದನ್ನು ಕೂಡ ಒಂದು 4 ತೊಗೋಬಹುದು. ಮತ್ತು ತ್ರಿಫಳ ಅಂತ ಇರುತ್ತೆ, ಅದನ್ನು ಕೂಡ ಅರ್ಧ ಟೇಬಲ್ ಸ್ಪೂನಷ್ಟು ತೊಗೋಬಹುದು. ಮತ್ತು ಮರಾಠ ಮೊಗ್ಗು ಅಂತಿರುತ್ತೆ, ಅದನ್ನು ಕೂಡ ನೀವು 7ರಿಂದ 8 ತೊಗೋಬಹುದು. ನನ್ನ ಹತ್ರ ಇರಲಿಲ್ಲ, ಅದಕ್ಕೋಸ್ಕರ ನಾನು ಅದೆಲ್ಲ ಇಲ್ಲಿ ಹಾಕಲಿಲ್ಲ. ಯಾವೆಲ್ಲ ನಾನು ಹಾಕಲಿಲ್ಲ ನೋಡಿ ಸಾಮಗ್ರಿ ಹೇಳಿದ್ದೀನಿ ನಿಮಗೆ, ಅದನ್ನು ನೀವು ಬೇಕಿದ್ದರೆ ಅದನ್ನು ಹಾಕಬಹುದು, ಮತ್ತು ಹಾಕದೇನೂ ಕೂಡ ಮಾಡ್ಬೋದು. ತುಂಬ ಚೆನ್ನಾಗಾಗತ್ತೆ ಮಸಾಲೆ. ಈ ಎಲ್ಲ ಸಾಮಗ್ರಿನ ನಾನು ಒಂದೊಂದಾಗಿ ಎಲ್ಲ ಪಾತ್ರೆಯಲ್ಲಿ ಹಾಕ್ತಾಯಿದ್ದೀನಿ.
ಈ ಮೆಣಸಿನ್ಕಾಯಿ ತೊಟ್ಟೆಲ್ಲ ತೆಗೆದು ಹಾಕ್ಕೊಂಡಿದ್ದೀನಿ. ಮತ್ತು ಇದನ್ನು ಸ್ವಲ್ಪ ನಾವು ಕಟ್ ಮಾಡ್ಕೊಳ್ಳೋಣ. ಈಗ ಎಲ್ಲ ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಜಾಯ್ಫಳ ಏನಿದೆಯಲ್ಲ ಅದನ್ನು ಸ್ವಲ್ಪ ನಾನು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ, ಪೀಸ್ ಪೀಸ್ ಮಾಡಿ ತೊಗೊಂಡಿದ್ದೀನಿ. ಈಗ ಇಲ್ಲಿ ನಾನು ಗ್ಯಾಸ್ ಹಚ್ಕೊಂಡಿದ್ದೀನಿ. ಮೊದಲೇ ಗ್ಯಾಸ್ ಹಚ್ಕೊಂಡು ಮಸಾಲೆ ಹಾಕ್ಲಿಕ್ಕೆ ಹೋಗಬೇಡಿ. ಮಸಾಲೆ ಎಲ್ಲ ಒಂದು ಪಾತ್ರೆಗೆ ಹಾಕಿ ನಂತರ ಗ್ಯಾಸನ್ನು ಹಚ್ಚಿ ಗ್ಯಾಸ್ ಮೇಲೆ ಪಾತ್ರೆಯನ್ನು ಇಟ್ಟು ಮಸಾಲೆಯನ್ನು ಫ್ರೈ ಮಾಡ್ಕೊಳ್ಳಿ. ಮತ್ತು ಸಣ್ಣ ಉರಿ, ಯಾವುದೇ ಕಾರಣಕ್ಕೂ ಉರಿಯನ್ನು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಸಣ್ಣ ಉರಿಯಲ್ಲಿನೇ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಹುರ್ಕೊಳ್ಳಿ. ಅಂದರೆ ಅದರಲ್ಲಿ ಮಾಯಿಶ್ಚರ್ ಏನಿರುತ್ತಲ್ಲ ಮಸಾಲೆಯಲ್ಲಿ ಅದೆಲ್ಲ ಹೋಗಬೇಕು. ಈಗ ಈ ಒಣಮೆಣಸಿನ್ಕಾಯಿ ಏನಿದೆ, ಗರಿ ಗರಿ ಒಣಮೆಣಸಿನ್ಕಾಯಿ ಇತ್ತು ಅಂದರೆ ಮಸಾಲೆ ಜೊತೆಗೆ ಹಾಕಿನೇ ಹುರ್ಕೊಳ್ಳಿ. ಗರಿ ಗರಿ ಇಲ್ಲ ಅಂದರೆ ಈಗ ಮಳೆಗಾಲ ಇರೋದ್ರಿಂದ ಸ್ವಲ್ಪ ಮೆತ್ತಗೆ ಇರುತ್ತೆ, ಅದಕ್ಕೋಸ್ಕರ ನಾನು ಇಲ್ಲಿ ಮತ್ತೊಮ್ಮೆ ಹುರ್ಕೊಳ್ತಾ ಇದ್ದೀನಿ. ಮಸಾಲೆ ಜೊತೆಗೆ ಹಾಕಿ ಹುರ್ಕೊಳ್ಳಿಕ್ಕೆ ಹೋಗಬೇಡಿ, ಇದು ಸಪ್ರೇಟಾಗಿಯೇ ಹುರ್ಕೊಳ್ಳಿ. ಇವಾಗ ಇಲ್ಲಿ ಎಲ್ಲ ಮಸಾಲೆ ಹುರಿದು ಆಗಿದೆ. ಇದನ್ನು ತಣ್ಣಗಾಗಬೇಕು, ಒಂದು ಪ್ಲೇಟ್ನಲ್ಲಿ ಹಾಕಿಡಿ. ತಣ್ಣಗಾದ ನಂತರ ನಾವು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಮೆಣಸಿನ್ಕಾಯಿ ಗರಿ ಗರಿ ಆಗಿದೆ. ಈಗ ಇದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಇಲ್ಲಿ ನೀವು ನೋಡ್ಬೋದು ಮಸಾಲೆ ಈಗ ರೆಡಿಯಾಗಿದೆ. ಈ ರೀತಿಯಾಗಿ ನಾನು ಪೌಡ್ರ್ ಮಾಡಿ ತೊಗೊಂಡಿದ್ದೀನಿ. ಸಿಂಪಲ್ ಆಗಿರುವಂಥ ವಿಡಿಯೋಗಳು ನಿಮಗೆ ಬೇಕು ಅಂದರೆ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಈ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಕೂಡ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.